ಹಾಯ್ ನಮಸ್ತೆ, ನಾನು Sunil Kumar Uppunda. ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ಅಂತಂದರೆ ಇವತ್ತೇ ನಮಗೆ ಮಲ್ಗು ಕಾಯ್ದಿದ್ದಾಗೈತೆ ನಮ್ಮ ಶೆಡ್ಡೆಲ್ಲ. ಎಂತಕಂದರೆ ಇಲ್ಲಿ ನೋಡಿ, ಈಗ ನೋಡ್ತಿರ್ಬೋದು, ಕಡ್ಲ ತುಂಬ ಅಬ್ಬರಿಸ್ತಿತ್ತು. ಅದೇ ರೀತಿ ನೀರು ಮ್ಯಾಲೆ ಬಂದು ನೋಡಿ ಎಲ್ಲಿವರೆಗೆ ಬಂದಿತ್ತು ನೋಡಿ, ಫುಲ್ಲು ಮೇಲವರೆಗೆ ಬಂದಿತ್ತು. ನಾವು ಶೆಡ್ ಮಲಗು ಶೆಡ್ ಒಳಗೆಲ್ಲ ನೀರು ಬಂದಿತ್ತು. ಕಣೆ ಕಡ್ಲ ಸಿಕ್ಕಾಪಟ್ಟಿ ರಪ್ಪ ಆಯ್ತು, ನೀರು ಮ್ಯಾಲವರೆಗೆ ಹಾರ್ತಿತ್ತ ನೋಡಿ. ಎಲ್ಲ ಬ್ರೇಕ್ ವಾಟ್ರಿಗೆ ಅಂದಿಕ್ಕೆ ಕಲ್ಲು ಹಾಕಿತ್ತು ನಮ್ಮ ಸೈಡಿಗೆ, ನೀರು ಮ್ಯಾಲವರೆಗೆ ಹಾರಿತ್ತು. ಇಲ್ಲಿ ನೋಡಿ, ಎಲ್ಲ ಆಚೆ ದೋಣಿಯಲ್ಲಿ ಎಳೆದಿರು ನೋಡಿ, ಅಲ್ಲಿ ಹೋಯ್ತು ನೀರು. ಅದೇ ರೀತಿ ಈಗ ನಾವು ಮಲ್ಗು ಶೆಡ್ ತೋರಿಸ್ತೇವೆ ನಾವು ದಂಪ. ಇದು ನೋಡಿ ಸ್ನೇಹಿತರೆ, ಇದು ನಾವು ಮಲಗುವಂಥ ಶೆಡ್ ನೋಡಿ. ನಾನೇ ಇದೇ ಚಾಪೆಗೂ ಮಲಗಿದ್ದೆ ಸ್ನೇಹಿತರೆ. ಇಲ್ಲಿ ಕಣಿ ನೋಡಿ, ನೀರು ಎಲ್ಲರಿಗೂ ಬಂದಿತ್ತು ನೋಡಿ, ನೀರು ಪಾಸಾಗಿ. ಇವತ್ತು ರಾತ್ರಿಗೆ ಅದೋ ಗತಿ ನೋಡಿ, ಫುಲ್ ಗಲೀಜೆಲ್ಲ ಒಳ ಬಂದಿತ್ತು. ಹ್ಞೂ ನೋಡಿ, ನೀರು ಸೀದಾ ಈ ನಾವು ಎಂತ ತೆಂಗಿನ ಗರಿ ತಟ್ಟಿ ಇತ್ತು ನೋಡಿ, ಅದ್ರಾಗೆ ಪಾಸಾಗಿ ಬಂದಿತ್ತು ನೀರು ನೋಡಿ. ಇದು ಕಣೆ ಇಲ್ಲಿ ಫುಲ್ ಆಲ್ರೆಡಿ ಒಬ್ರು ಇಲ್ಲಿ ಮಲ್ಕೊಂಡಿದ್ರು, ಜೊಳ್ಳಂತ ಎಂಥದ್ದು ಗೊತ್ತಾ ಇಲ್ಲ ಒಂದ್ಸಲ ಸೌಂಡ್. ಪಾಪ ಅವರು ಹಾಸ್ಕೊಂಡಿದ್ದ ಏನು ಬೆಡ್ಶೀಟ್ ಎಲ್ಲ ಚೆಂಡಿ ಆಯ್ತು. ನಾನು ಮಾತ್ರ ಸ್ವಲ್ಪ ಜಸ್ಟ್ ಮಿಸ್, ನನ್ನ ಲಾಸ್ಟ್ ಎಂಡ್ ನೋಡಿ. ಯಾಕಂದರೆ ಯಾವ ಹುಣ್ಣಿಮೆ ಜಾಗನೂ ಅಲ್ಲ, ಯಾವ ಅಮಾವಾಸ್ಯೆ ಜಾಗನೂ ಅಲ್ಲ. ದೊಡ್ಡ ರಪ್ಪ ಅದಕ್ಕೋಸ್ಕರ ಈ ಥರ ಬಂದು. ಮಾಮೂಲಿ ಇಷ್ಟು ವರ್ಷ ಇಷ್ಟುವರೆಗೂ ನೀರು ಬಂದದ್ದಿಲ್ಲ ಈ ಥರ ಒಳಗೆ, ಈ ವರ್ಷ ಸೆ. ಹ್ಞೂ ಆಯಿತು, ನಾವು ನೆಕ್ಸ್ಟ್ ವರ್ಷ ಸ್ವಲ್ಪ ಮುಂದೆ ಹಾಕೋದು ಒಳ್ಳೇದು ಶೆಡ್. ಎಲ್ಲಿ ಕಣೆ ಹೆಂಗಿತ್ತ ಕಣೆ, ಇಲ್ಲಿ ಎಲ್ಲಿ ಬಂತು ನೋಡಿ ನೀರು. ಆ ತಟ್ಟಿನೇ ಪಾಸಾಗಿ ಬಂದ್ಲಾಗ್ದೆ ತಿಳ್ಕೊಳ್ಳಿ ಹೇಗಾಗಿರ್ಬೋದು. ಆ ಫೋರ್ಸಿಗೆ ತರ್ಪಲೆಲ್ಲ ಕೀತ್ ಹಾರಿ ಹೋಯ್ತು. ಬ್ಯಾಚುಲರ್ಸಿಗೊಂದು ಶೆಡ್ ಅಂತ ಇತ್ತು. ಇವತ್ತಿಂದ ಯಾಕೋ ಡೌಟ್ ಮಲಗುದು, ಮನೆ ನೋಡ್ಕೊಳ್ಳೋದೇ ಒಳ್ಳೇದು ನೋಡಿದ್ರೆ. ಕಡಲೆ ನೋಡ್ಬೋದು ನೋಡಿ ಯಾವ ಥರ ರಪ್ಪಿದೆ ನೋಡಿ ಕಡಲೆ ಎಲ್ಲ.
ಮ್ಯಾಲರಿ ಬಂತಲ್ಲ ಎಂತ ಬಟ್ಟೆಲ್ಲ ಚೆಂಡಿ ಆಯ್ತಾ?
ಬಟ್ಟೆ ಚಂಡಿ ಐತಿ, ಬಟ್ಟೆ ಚಂಡಿ ಐತೆ ಅದು.
ಆ
ಬಟ್ಟೆ ಚಂಡಿ ಐತೆ, ಮನೆ ಕಂಬೋಗಿಲ್ಲ ಅದೇನು ಅಲ್ಲ ಆಯ್ತು,
ಹೌದೌದು, ಏನು ಮಲ್ಗೋಗಿಲ್ಲ.
ಮನೆ ಹೋಗಿಲ್ಲ.
ಒಂದ್ ಸೈಡ್ ಮಾತ್ರ ಗ್ಯಾಪ್ ಇತ್ತು ಈಗ ಮಲ್ಗೋಕೆ ಅಲ್ಲ.
ಮತ್ತೆ ಎಷ್ಟೊತ್ತಿಗೆ ಆರತ್ತಂತ ಹೇಳೋಕತ್ತಿಲ್ಲ ಅದೇನು.
ಹೌದು, ಮತ್ತೆ ರಾತ್ರಿ ಹೇಳೋಕತ್ತಿಲ್ಲ.
ರಾತ್ರಿ ಹೇಳೋಕತ್ತಿಲ್ಲ ಎಷ್ಟೊತ್ತಿಗೆ.
ನೋಡಲ್ಲ, ಸಮ ಆರ್ತಿತ್ತು, ಮ್ಯಾಲವರೆಗೆ ಆರ್ತಿತ್ತು ನೀರು ಆಚೆಗೆ. ಮೊಬೈಲೆಲ್ಲ ಜಸ್ಟ್ ಮಿಸ್ ಆಯ್ತು, ಎಲ್ಲ ಒಂದು ಸೈಡ್ ಇಟ್ಟಿದೆ. ಓ ಆ ಮ್ಯಾಲವರೆಗೆ ಆರ್ತಲ್ಲ ಮಾರ. ಮತ್ತೆ ಆಚೆ ಸೆಡ್ಡಿಗೂ ಸ್ವಲ್ಪ ನೀರು ಹೋಯ್ತು ಗೊತ್ತಿಲ್ಲ ಒಳಗೆ. ನಿಮ್ಮ ಸೆಡ್ಡಿಗೆ ನೀರು ಹೋಯ್ತಾ ಆಚೆಗೆ? ಆ ನೀರು ಹರಿತಾ? ಹಾಂ ಹೌದಾ? ಫುಲ್ ಮಣ್ಣು ತುಂಬಿಸೋದು ಒಳ್ಳೇದ ಒಂದು ಸೈಡ್. ಕಣಿ ನೀರು ಎಲ್ಲಿವರೆಗೂ ಹೋಯ್ತು ನೋಡಿ ಇನ್ನೊಂದು ಸೈಡ್ ಹತ್ರ. ನೋಡು, ಬಾಗಿಲು ಓಪನ್ ಮಾಡಿ. ಹಾಂ, ಇವರಿಗೆ ಅಷ್ಟು ಎಫೆಕ್ಟ್ ಇಲ್ಲ, ಸ್ವಲ್ಪ ಹಾರಿತು ನೀರು, ಹಾಂ ಜಾಸ್ತಿ ಇದಾಯಿಲ್ಲ. ಸ್ವಲ್ಪ ಬಂದೋಬಸ್ತಿತ್ತು, ಅದಕ್ಕೋಸ್ಕರ ಜಸ್ಟ್ ಸೇಫ್ ಆಗಿದೆ. ನಮ್ಮ ಮಂಜುನಾಥ್ ಕಾರ್ಯವರು ಸ್ವಲ್ಪ ತಡೆಗೋಡೆ ಕಟ್ಟೋದ್ರಲ್ಲಿ ನಿರತರಾಗಿದ್ದಾರೆ. ಮತ್ತು ಹೈಟ್ ಮಾಡ ನಮ್ದು ಒಳಗೆ ಸಮ ಕೆಸರದಾಗ ಆಯ್ತಾ ಒಳಗೆ, ನಮ್ಮ ಸೈಡ್ ಒಳಗೆ. ಅದಕ್ಕೆ ನಾವು ಇದು ಮಾಡೋಕ್ಕಾಗ್ತಿಲ್ಲ ಈಗ. ನಮ್ದು ಎಷ್ಟು ಪ್ಲೇಸ್ ಇತ್ತು ಅಷ್ಟೇ ನೋಡ್ಕೊಳಕ್ಕೆ ಅರ್ಜೆಂಟ್. ಹಾಂ, ಮಲಗು ಮಾತ್ರ. ಆಲ್ರೆಡಿ ನಾವಿರೋದು ಮೂರು ನಾಲ್ಕು ಜನ ಅಲ್ಲ ಜಾಸ್ತಿ, ಹೆಂಗಾದ್ರು ಜಾಗ ಸಾಕಾಗ್ತ. ಈ ಮಳೆಗಾಲ ಟೈಮಲ್ಲಿ ಕಡಲು ರಪ್ಪಿದ್ರಿಂದ ಅಂತ ಹೇಳೋಕ್ಕೂ ಆತಿಲ್ಲ. ಇಷ್ಟು ವರ್ಷ ನಾವು ಮಲ್ಕ ಬಂದಿತ್ತು, ಆ ರಿವರ್ಸ್ ಸೀದಾ ಒಳಗೆ ಹಾರಿತ್ತು. ಅವರ ಇವತ್ತೇ ಸ್ವಲ್ಪ ಮಲಗುದೆಲ್ಲ ಸ್ವಲ್ಪ ಕಮ್ಮಿ ಮಾಡೋ ಇವತ್ತಿಂದ. ನೀರು ಎಷ್ಟು ಮೇಲೆ ಹಾರಿತಂದರೆ ನೋಡಿ, ಸಮುದ್ರದ ಸೈಡಲ್ಲಿರೋ ಮಣ್ಣು ಈ ಕಲ್ಲು ಮೇಲೆ ಬಂದು ಕೂತ್ಕೊಂಡಿತ್ತು. ಅಷ್ಟೊತ್ತಿಗೆ ಮೇಲೆ ಹಾರಿತ್ತು ಈ ಬ್ರೇಕ್ ವಾಟರ್ ಇತ್ತು ಅಲ್ಲಿ ಸ್ವಲ್ಪ ಓಪನ್ ಪ್ಲೇಸ್, ಅದಕ್ಕೋಸ್ಕರ ಮೇಲೆ ಹಾರಿತು. ಅಟ್ಲು ತುಂಬ ಹೊರ್ಗೋರಿಗೂ ಲಾಮರಿ ಎದ್ದೆದ್ದು ಬಾತಪ್ಪ, ಅದ್ರಾಗ ಗೊತ್ತಾದ ಕಣಿ ಎಷ್ಟು ಕಡ್ಲು ರಪ್ಪ ಆಯ್ತು ಅನ್ಕಂಡ. ಅಡ್ಡಿ ಇಳಕ್ಕೂ ಹೆದರಿಕೆ ಅಂತ.
ನಮ್ಮಲ್ಲಿಗೆ ಸೀದಾ ನಾವು ಮಲಗುರೋರಿಗೆ ಬಂದಿತ್ತು. ನಾನು ಜಸ್ಟ್ ಮಿಸ್, ಪಾಪ ರಾಮಣ್ಣ ಮಲಗಿದವರ ಪಟ್ಟಿಲ ಚೆಂಡಿ ಇತ್ತು ಒಳಗಡೆ. ಹಾಗೆ ಒಂದು ನೀರು ಹಾರದ್ಕೊಂಡು ಹೋಗುವರೊಂದು ವಿಡಿಯೋ ಮಾಡಿದೆ. ಅದೇ ರೀತಿ ಇವತ್ತಿನ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ ಸ್ನೇಹಿತರೆ. Thank you.